ಈ ನೆಲದಲ್ಲಿನ ಒಂದೊಂದು ದೇವಸ್ಥಾನಗಳ ಹಿಂದೆ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆಗಳು ಇವೆ. ಇದರ ನಡುವೆ ಕೆಲವು ದೇಗುಲಗಳ ಆಚರಣೆ ವಿಭಿನ್ನ ಹಾಗೂ ವಿಶೇಷವಾಗಿರುತ್ತವೆ. ಅದು ನೋಡುಗರಿಗೆ ಕೇಳುಗರಿಗೆ ಅಚ್ಚರಿ ಎನಿಸಬಹುದು. ಆದರೆ ಅದೊಂದು ಅಲ್ಲಿನ ಜನರ ಭಕ್ತರ ನಂಬಿಕೆ, ಧಾರ್ಮಿಕ ಶ್ರದ್ಧೆಯಾಗಿರುತ್ತೆ. ಸರಿ ತಪ್ಪು ಎಂದು ಸ್ಪಷ್ಟವಾಗಿ ಹೇಳುವುದು ಕಷ್ಟ. vijayapura ಜಿಲ್ಲೆಯ devarahipparagi ತಾಲೂಕಿನ ಚಿಕ್ರೂಗಿಯಲ್ಲಿನ ಗುತ್ತಿಲಿಂಗೇಶ್ವರ ದೇವಸ್ಥಾನ ಬಸವಣ್ಣನವರ ಕಾಲದಲ್ಲಿ ನಿರ್ಮಾಣವಾಗಿದೆ ಎಂದು ಹೇಳಲಾಗುತ್ತಿದೆ. ಗ್ರಾಮಸ್ಥರ ಪ್ರಕಾರ ನೂರಾರು ವರ್ಷಗಳ ಹಿನ್ನೆಲೆ ಇದೆ. ಇಂತಹ ದೇವಸ್ಥಾನದಲ್ಲಿ depavali ಹಬ್ಬದ ಸಂದರ್ಭದಲ್ಲಿ ನಡೆಯುವ ಪೂಜೆಗೆ ಕಳ್ಳತನದಿಂದ ತಂದ ಹೂಗಳಿಂದ ಗುಡಿಯನ್ನು ಅಲಂಕಾರ ಮಾಡಲಾಗುತ್ತೆ ಎಂದು ತಿಳಿದು ಬಂದಿದೆ. ಈ ರೀತಿ ಕಳ್ಳತನದಿಂದ ತಂದ ಹೂವಿನಿಂದ ವಿಶೇಷವಾಗಿ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಲಾಗುತ್ತದಂತೆ. ಈ ದೇವಸ್ಥಾನದ ಪೂಜಾರಿಗಳು ಗ್ರಾಮಸ್ಥರು ಹೇಳುವ ಪ್ರಕಾರ ಮೊದಲಿನಿಂದಲೂ ಇದು ನಡೆದುಕೊಂಡು ಬಂದಿದೆ. ಹೂಗಳನ್ನು ಖರೀದಿಸುವುದರ ಜೊತೆಗೆ ಒಂದಿಷ್ಟು ಹೂಗಳನ್ನಾದರೂ ಅನ್ಯರ ಹೊಲದಿಂದ ಯಾರಿಗೂ ತಿಳಿಯದಂತೆ ತಂದು ಅಲಂಕಾರ ಮಾಡಲಾಗುತ್ತಿದೆಯಂತೆ. ಇದರಿಂದ ಆ ಹೊಲದ ರೈತನಿಗೂ ಒಳ್ಳೆಯದಾಗುತ್ತೆ ಅನ್ನುವ ನಂಬಿಕೆ ಗ್ರಾಮಸ್ಥರದು.
ಅಂತಂದ್ರೆ ಅದೇ ಬೇರೆ ಕಡೆಯಿಂದ ಹೂ ತಗೊಂಡ್ ಬಂದು ಪೂಜೆ ಮಾಡ್ಬೇಕು ಅನ್ನುವಂಥದ್ದು ವಿಶೇಷ.
ಹಾಂ, ರೈತರು
ಅದಕ್ಕೊಂದು ಹಿನ್ನೆಲೆ ಇರುವಂತದ್ದು ಅದು ಅಂದಂಥದ್ದು ಮೊದಲಿಂದಾನು ಮಾಡ್ಕೊಂಡ್ ಬಂದ್ರು.
ಏನು ಅವ್ರಿಗೆ ಮಾ ಮೊದಲಿನಿಂದ ಮಾಡ್ಕೊತ ಬಂದೀವಿ ರೀ. ಹಂಗೆ ರೈತರು ಹೊಲ್ದಾನ ಮಾಡ್ಕೊತ ಬಂದೀವಿ ರೀ, ತೊಗೊಂಬಂದೀವಿ, ಮಾಡೀವಿ, ಬ ಕೊಂಡು ತರ್ತೀವಿ ರೀ. ಹಿಂಗೆ ಹೂ ಎರ್ಸ್ಕೋತೇ ಬಂದಾರ ಕಾಯಂ ರೀ. ಮೊದಲಿನಿಂದ ನಡೆದಿದ್ದೇ ಅದ್ರಿ ಅದು. ಹಾಂ
ಅಲ್ಲ, ಅದೊಂದು ಅಂದ್ರೆ ಜನರಲ್ ಒಂದು ನಂಬಿಕೆ ಇದೆ ರೀ. ಆ ಈ ತರದ್ದು ಒಂದ್ ಸುಮ್ಮ ಒಂದು ಕಳ್ಳತನದಿಂದ ಬಂತ ಒಂದ್ ಐದು ಹೂವಾದ್ರೂ ತಗೊಂಬಂದ್ ಹಾಕಿದ್ರೆ ರೈತನಿಗೂ ಒಳ್ಳೇದಾಗ್ತದ ಅನ್ನೋ ಒಂದು ನಂಬಿಕೆ ಇದೆ.
ಹಾಂ ಜನ್ರ ಆ ಭಾವನಾನೇ ಬಂದಿಲ್ಲ. ನಾವು ಕಳ್ತನ ಮಾಡ್ಬೇಕು, ಈ ಹೂ ಹಿಂಗೆ ಕಳವು ಆತವ ಹಿಂಗೆ ಆತಾರ ಅನ್ನೋದು ಇದನ್ನೇ ಇಲ್ರಿ. ನಾವು ರೈತರಲ್ಲಿಯೂ ಮತ್ತು ನಮ್ಮವ್ರೇ ಅಂತೇಳಿ ನಾವು ತೊಗೊಂಬಂದೀವಿ ರೀ. ಹಾಂ, ರೈತರಲ್ಲಿಯೂ ಒಟ್ಟು ಹೂವು ಕಾಣಿಸ್ತದಂದ್ರೆ ತೊಗೊಂಬಂದೀವಿ ರೀ. ಇವ್ರು ಮತ್ತೆ
ಇಲ್ಲ, ಅದೇ ಅದು ಅದು ಆ ರೈತನಿಗೂ ಒಳ್ಳೇದಾಗ್ತದ ಅನ್ನುವಂಥದ್ದು ಅದ ರೀ.
ಹಾಂ, ರಗಡ್ ಮಂದಿ ರೀ ಅವ್ರು ಹಚ್ಚಿ ಹಚ್ಚಿ ರಗಡ್ ಕೊಟ್ಟಾರ್ರಿ. ಒಳ್ಳೆ ಸಲುವಾಗಿ ಒಳ್ಳೇದು ಆತದನೋ ನಮ್
ಅದೇ ಉದ್ದೇಶ, ಇದ್ರ ಹಿಂದಿರುವಂತ ಉದ್ದೇಶ ಮಾತ್ರ ಒಳ್ಳೇದಿರೋದ್ರಿಂದ ಯಾರಿಗೂ ಏನ್ ತೊಂದ್ರೆ ಇಲ್ಲ.
ಹಾ, ತೊಂದ್ರೆ ಇಲ್ರಿ. ರಗಡ್ ಒಳ್ಳೇದಾಗ್ಯದತ್ತೆ ರಗಡ್ ಹೂ ಕೊಟ್ಟಾರ. ಹಾ
ಸೊ ಅದೇ ಇಲ್ಲಿನ ವಿಶೇಷ ಅನ್ನುವಂಥದ್ದು.
ಹಾ ರೀ.
ಇಂತಹದೊಂದು ಆಚರಣೆಗೆ ಕಾರಣ ಏನು ಅನ್ನೋದು ಅಸ್ಪಷ್ಟ. ಆದರೆ ಇದರ ಹಿಂದಿನ ಉದ್ದೇಶ ಒಳ್ಳೆಯದು ಆಗಿರುವುದರಿಂದ ಯಾರಿಗೆ ಯಾವುದೇ ರೀತಿಯಿಂದ ಸಮಸ್ಯೆ ಆಗಿಲ್ಲ ಅನ್ನೋದು ಗ್ರಾಮಸ್ಥರ ಮಾತು. ಹೀಗಾಗಿ ಅದೆಷ್ಟೋ ರೈತರು ಸ್ವತಃ ತಾವೇ ಹೂಗಳನ್ನು ತಂದು ದೇವರಿಗೆ ಅರ್ಪಿಸುತ್ತಾರಂತೆ. ಈ ಆಚರಣೆ ಹಿಂದಿನ ಸತ್ಯ ಮಿಥ್ಯ ಎಷ್ಟು ಅನ್ನೋದು ಗುತ್ತಿಲಿಂಗೇಶ್ವರನಿಗೆ ಬಿಟ್ಟಿದ್ದು.